ಬಂಧಿಸಿ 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 ಬಂಧಿಸಿ. ಹೋರಾಟ ಹೋರಾಟ, ಏತಕ್ಕಾಗಿ ಹೋರಾಟ?
ಗಂಗಾವತಿ ಕ್ಷೇತ್ರದ ಆನೆಗುಂದಿಯ ಪಂಪಾ ಸರೋವರದ ಬಳಿ ಸಾರ್ವಜನಿಕರ ಸಮಸ್ಯೆಗಳನ್ನು ತಿಳಿಯಲು ನಿರ್ಮಾಣ ಮಾಡಿಕೊಂಡಿದ್ದ ಕುಟೀರಕ್ಕೆ ಕೆಲ ದುಷ್ಕರ್ಮಿಗಳು ಬೆಂಕಿ ಹಚ್ಚಿರುವುದು ಖಂಡನೀಯ. ಶೀಘ್ರವೇ ಬೆಂಕಿ ಹಚ್ಚಿದ ಕಿಡಿಗೇಡಿಗಳನ್ನು ಬಂಧಿಸಿ ಅವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿ ಪ್ರತಿಭಟನೆ ನಡೆಸಿದ krpp ಮುಖಂಡರು ಅಪರ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಹಾಗೂ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಈ ವೇಳೆ ಕನ್ನಡ ನಾಡು ವಾಹಿನಿಯೊಂದಿಗೆ ಮಾತನಾಡಿದ ದಮ್ಮೂರ್ ಶೇಖರ್ ಹಾಗೂ ಕೆಎಸ್ ದಿವಾಕರ್ ಏನ್ ಹೇಳಿದ್ದಾರೆ ನೋಡಿ.
ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಸಂಸ್ಥಾಪಕರು, ಅಧ್ಯಕ್ಷರಾಗಿರ್ತಕ್ಕಂಥ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಜನಾರ್ದನ್ ರೆಡ್ಡಿ ಸಾಹೇಬರು ಏನು ಆನಗುಂದಿ ಪಂಪಾ ಸರೋವರದಲ್ಲಿರ್ತಕ್ಕಂಥ ಕುಟೀರಕ್ಕೆ ಏನು ಕೇಂದ್ರ ಸ್ಥಾನವನ್ನಾಗಿ ಇಟ್ಕೊಂಡಿದ್ರು, ಆ ಕೇಂದ್ರ ಸ್ಥಾನದ ಇದಕ್ಕೆ ಬೆಂಕಿ ಹಚ್ಚಿದಂಥ ಕೆಲಸ ಕಿಡಿಗೇಡಿಗಳು ಮಾಡಿದ್ದಾರೆ. ಅದ್ರ ವಿರುದ್ಧ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಕ್ಕೆ ಹೋಗ್ತಾ ಇದ್ದೀವಿ. ಆದರೆ ದುರದೃಷ್ಟಕರ, ಯಾವ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದರು, ಯಾವ ಆನಗುಂದಿ ಭಾಗದ ಅಭಿವೃದ್ಧಿ ಕಾರ್ಯಗಳು ಮತ್ತು ಅಂಜನಾದ್ರಿ ಅಭಿವೃದ್ಧಿ ಕಾರ್ಯಗಳು, ಹನುಮಮಾಲೆಯ ಮೂಲ ಸೌಕರ್ಯಗಳು ಏನು ಒದಗಿಸಿಕೊಟ್ರು, ಇಡೀ ಅಂಜನಾದ್ರಿ ಬೆಟ್ಟಕ್ಕೆ ದೀಪಾಲಂಕಾರವನ್ನು ಮಾಡಿದರು. ಆ ಭಾಗದ ಜನರಿಗೆ ಅವರು ಅಭಿವೃದ್ಧಿ ಕೆಲಸಗಳನ್ನು ಸಹಿಸಲಾರದಂಥ ಕೈಗಳು ಈ ಕೆಲಸ ಮಾಡಿದವೆ. ಈ ಕೈಗಳನ್ನ ಆದಷ್ಟು ಬೇಗ ರಾಜ್ಯ ಸರ್ಕಾರ ಬಂಧಿಸಬೇಕು. ಬಂಧಿಸಿದ ಪಕ್ಷದಲ್ಲಿ ಇಡೀ ಜಿಲ್ಲೆಯಲ್ಲಿ ನಾವು ಇಡೀ ಜಿಲ್ಲೆ ಅಲ್ಲ, ಪ್ರತಿ ತಾಲೂಕಲ್ಲಿ ಹೋರಾಟ ಕೂಡ ನಾವು ಹಮ್ಮಿಕೊಳ್ತೀವಿ. ಇದನ್ನು ಎಚ್ಚರಿಕೆವಾಗಿ ನಾವು ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ಯಾವ ಕಿಡಿಗೇಡಿಗಳು ಮಾಡಿದಾರೋ ಆ ಕಿಡಿಗಳನ್ನ ಈಗಾಗಲೇ ತನಿಖೆ ಸ್ಟಾರ್ಟ್ ಆಗಿದೆ. ಆ ತನಿಖೆಯಿಂದ ಸತ್ಯಾಂಶ ಹೊರಗೆ ಬರುತ್ತೆ. ಬಂದಂಥ ಯಾವ ಕಿಡಿಗಳಿದಾರೋ ಅವ್ರನ್ನ ಶಿಕ್ಷಿಸುವಂಥ ಕೆಲಸ ಇಲಾಖೆ ಹೋಮ್ ಡಿಪಾರ್ಟ್ಮೆಂಟ್ ಮಾಡಬೇಕು.
ಅವರಲ್ಲಿ ಬೆಂಕಿ ಹಂಚಿದ್ದಾರೆ. ನಾನು ಜನಾರ್ದನ್ ರೆಡ್ಡಿ ಸರ್ ಹತ್ರ ಜೊತೆಗೆ ಇದ್ದೀನಿ. ಪ್ರತಿ ಕ್ಷಣ ಅವರು ಯಾವ ಟೈಮಲ್ಲಿ ಹೇಳ್ತಿದ್ರೋ, ಎದ್ದು ಎದ್ದು ಹೇಳ್ತಿದ್ರೋ ಗೊತ್ತಿಲ್ಲ, ಯಾವ ಟೈಮಲ್ಲಿ ಊಟ ಮಾಡ್ತಿದ್ರು, ಯಾವ ಟೈಮಲ್ಲಿ ಮಲಗ್ತಾರೋ ಗೊತ್ತಿಲ್ಲ. ಬೆಳಿಗ್ಗೆ ಆದರೆ ಸಾಕು, ಜನಗಳಿಗೆ ಭಕ್ತಾದಿಗಳಿಗೆ ತೊಂದರೆ ಆಗಬಾರ್ದು, ಯಾವ ರೀತಿ ವ್ಯವಸ್ಥೆ ಮಾಡಿರೋ ಹೋಗಿ ಬರೋಣ ಬಾ ಅಂತೇಳಿ ಪ್ರತಿದಿನ ನಾವು ಇದು ಮಾಡ್ತಾಯಿದ್ರು. ಅಂಥ ಲೀಡರ್ ಸಿಗ್ಬೇಕಂದ್ರೆ ನಾವು ಪುಣ್ಯ ಮಾಡಿರಬೇಕು. ಆ ಕ್ಷೇತ್ರ ಗಂಗಾವತಿ ಕ್ಷೇತ್ರ ಇವತ್ತು ಪುಣ್ಯ ಮಾಡಿದೆ. ಇಡೀ ವಿಶ್ವ ನೋಡಬೇಕು, ಅಂಜನಾದ್ರಿ ಬೆಟ್ಟ ಆ ರೀತಿ ಅಭಿವೃದ್ಧಿ ಮಾಡ್ಬೇಕಂತೇಳಿ ಒಂದು ಕನಸು ಕಂಡಿದ್ದಾರೆ. ಆ ಕನಸನ್ನು ನನಸು ಮಾಡಬೇಕು. ಆ ಭಗವಂತನ ಆಶೀರ್ವಾದ ಸಂಪೂರ್ಣವಾಗಿ ಅವ್ರ ಮೇಲೆ ಇದೆ. ಇವತ್ತು ಕೆಡಿಸಿರ್ಬೋದು ಕಿಡಿಗೇಡಿಗಳು, ಆದರೆ ಕೂಡ ಭಗವಂತನ ಆಶೀರ್ವಾದ ಇದೆ. ಶಾಶ್ವತವಾಗಿ ಅವ್ರ ಕ್ಷೇತ್ರ ballari ಜಿಲ್ಲೆ, ಗಂಗಾವತಿ ಜಿಲ್ಲೆ ಅಭಿವೃದ್ಧಿ ಆಗುತ್ತೆ. ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಈ ರೀತಿ ನಡ್ಕೊಂಡ್ರೆ ಇದಕ್ಕೆ ಉಗ್ರ ಹೋರಾಟ ಮಾಡ್ತೀವಿ ನಾವು. ನಮ್ಮ ಕಾರ್ಯಕರ್ತರಿಗೆ ಯಾವುದೇ ಆಗಲಿ ತೊಂದರೆ ಆದರೆ ಕೂಡ ನಾವೆಲ್ಲರೂ ಒಂದು ಸೈನಿಕರಾಗಿ ನಿಂದಿರ್ತೀವಿ.